ಲೈಫಲ್ಲಿರೋ ಪ್ರತಿಯೊಬ್ಬರಿಗೂ ಅಷ್ಟೇ. ಯಾರೇ ಇರಲಿ, ಯಾರೇ ಇರಲಿ, ಯಾರೇ ಇರಲಿ, ಮಿಸ್ ಮಾಡೋದು. ಏನಿದು ನಾ ಕಂಡ ಪರಮಾತ್ಮ ನನ್ನ ಪ್ರಕಾರ ಅಂತ ಅಂದರೆ, ನಾನೀಗ ಎಷ್ಟೋ ಸಲ ಅಪ್ಪು ಬಾಸ್ನ ಮೀಟ್ ಮಾಡಿದ್ದೀನಿ ಆ್ಯಂಡ್ ತುಂಬ ಸಲ ಫೋಟೋಸ್ ತೆಗೆಸ್ಕೊಂಡಿದ್ದೀನಿ. ಕೆಲವೊಂದು ಸಲ ತೆಗ್ಸ್ಕೊಳಕ್ಕಾಗಿಲ್ಲ. ಫೋಟೋ ತೆಗ್ಸ್ಕೊಳೋ ವಿಚಾರದಲ್ಲಿ ನಾನು ಕೂಡ ಒಬ್ಬಳು ಭಾಗ್ಯವಂತೆ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ ಆ್ಯಂಡ್ ತುಂಬ ಖುಷಿಯಾಗುತ್ತೆ ಅಪ್ಪು ಬಾಸ್ ಜೊತೆ ನಂದು ಕೂಡ ಫೋಟೋಸ್ ಇದ್ದಾವೆ ಅಂತ. ಸೊ ನಾನು ಅವ್ರ ಜೊತೆ ತೆಗೆಸ್ಕೊಂಡಿರೋ ಫೋಟೋಸ್ಗೂ ಒಂದೊಂದು ಸ್ಟೋರಿ ಇದ್ದೇ ಇರುತ್ತೆ ಅಲ್ವಾ? ಆ ಸ್ಟೋರಿನ, ಆ ಮೆಮೊರಿನ ನಾನಿವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಇದೇ ಥರನೇ ಇನ್ನು ತುಂಬ ಜನ ಅಪ್ಪು ಅಭಿಮಾನಿಗಳಿದ್ದಾರೆ. ತುಂಬ ಅಂದರೆ ತುಂಬ ಜನ. ಅವ್ರಿಗೆ different different type of experiences ಆಗಿರುತ್ತೆ. ಅಪ್ಪು ಬಾಸ್ನ ತುಂಬ ಥರ ನೋಡಿರ್ತಾರೆ, ಅಪ್ಪು ಬಾಸಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ. ಸೊ ಇವ್ರನ್ನೆಲ್ಲ ನಾನು ಮೀಟ್ ಮಾಡಿ ಅವ್ರ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಅದರಿಂದನೇ ಅಭಿಮಾನಿಯಿಂದ ಅಭಿಮಾನಿಗಳಿಗೋಸ್ಕರ ಅಂತಲೇ ನಾನು ಇದು ಮಾಡಿರೋದು. ಸೊ ಇವತ್ತು ನನ್ನ ಫಸ್ಟ್ ಕಾನ್ಸೆಪ್ಟು ನಾನೇ ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದ್ರಿಂದ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನಾನು ಅಪ್ಪು ಬಾಸ್ನ ಫಸ್ಟ್ ಮೀಟ್ ಮಾಡಿದ್ದು May twenty ninth two thousand ಸೆವೆಂಟೀನಲ್ಲಿ. Actually ಇದು ಹೆಂಗೆ ಮೀಟ್ ಮಾಡಿದೆ ಅಂತ ನಾನು ಹೇಳ್ತೀನಿ ನಿಮಗೆ. ಆವಾಗ ಫೇಸ್ಬುಕ್ ಜಮಾನ ಇತ್ತು, ಆವಾಗ ಇನ್ಸ್ಟಾಗ್ರಾಮ್ ಅನ್ನೋದು ಏನೂ ಇರಲಿಲ್ಲ. ಫೇಸ್ಬುಕ್ಕಲ್ಲಿ ಆಲ್ಮೋಸ್ಟ್ ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದರು. ಆ ಟೈಮಲ್ಲಿ ಏನಂತಂದರೆ ನಾವೆಲ್ಲ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ವಿ, ಈಗ ರಾಜವಂಶ ಗ್ರೂಪ್ ಅಂತ. ಆ ಥರ ತುಂಬಾ ಫ್ಯಾನ್ ಪೇಜಸ್ಗಳಿದ್ವು. ಅದರಲ್ಲಿ ಹಾಗೆ ನನಗೂ ತುಂಬ ಜನ ಫ್ರೆಂಡ್ಸ್ ಆದರು, ಕಾಂಟ್ಯಾಕ್ಟ್ ಆಯಿತು. ಸೊ ನನಗೆ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಸರ್ಕಲೆಲ್ಲ ಆಲ್ಮೋಸ್ಟ್ ಅಂದರೆ ಆಲ್ಮೋಸ್ಟ್ ಅಂದರೆ eighty to ninety percent Appu boss ಫ್ಯಾನ್ಸೇ ನನಗೆ ಫ್ರೆಂಡ್ಸು. ಸೊ ಇದರಿಂದ ನಾವು ಎಲ್ಲ ಮೀಟ್ ಮಾಡ್ಕೋಬೇಕು ಹಂಗೆ ಹಿಂಗೆ ಅಂತ ಮೀಟೆಲ್ಲ ಆಗ್ತಿದ್ವಲ್ಲ, ಆವಾಗ ಒಂದು ಈ ವ್ಯಕ್ತಿನ ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗಲ್ಲ. Because ಅವರಿಂದನೇ ನಾನಿವತ್ತು ಅಪ್ಪು ಬಾಸ್ನ ಮೀಟ್ ಮಾಡಿದ್ದೀನಿ ಅಂದರೆ ಕಾರಣ ನಿಜವಾಗ್ಲೂ ಅವರೇ. ಅವ್ರನ್ನ ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗಲ್ಲ. ಜಾಕಿ ಪುನೀತ್ ಅಂತ ನನ್ನೊಬ್ಬಳಿಗೆ ಅಲ್ಲ, ತುಂಬ ಜನ ಅಪ್ಪು ಅಭಿಮಾನಿಗಳಿಗೆ ಅಪ್ಪು ಬಾಸ್ನ ದರ್ಶನ ಮಾಡಿಸೋದಕ್ಕೆ ಕಾರಣ ಅವರೇ. ಎಷ್ಟೋ ಜನ ಅಭಿಮಾನಿಗಳು ಅಪ್ಪು ಬಾಸ್ನ ಮೀಟ್ ಮಾಡಿದ್ದಾರೆ ಅಂದರೆ ಅವ್ರನ್ನ ಜಾಕಿ ಪುನೀತ್ ಅಂತ ಅವ್ರನ್ನ ನಾವು ನೆನೆಸ್ಕೋಬೇಕು. ನನ್ನ ಬೆಸ್ಟ್ ಫ್ರೆಂಡ್ ಅಮ್ಮು ಅಂತ ಇದ್ದಾಳಲ್ಲ, ಅವಳದು ಬರ್ಡೇ ಇತ್ತು. ಅವಾಗ ಹೆಂಗಿತ್ತು ಅಂತಂದರೆ ಯಾರದೇ ಬರ್ಡೇ ಆದ್ರೂ ಎಲ್ಲರೂ ಅಪ್ಪು ಬಾಸ್ ಮನೆ ಹತ್ರ ವಿಸಿಟ್ ಆಗ್ತಿದ್ವಿ. ಇದು ಎಲ್ಲ ಬರ್ಡೇಗೂ ಪ್ಲ್ಯಾಂಡ್. ಯಾರದೇ ಬರ್ಡೇ ಆದ್ರೂ ಎಲ್ಲಿ ಬಾಸ್ ಮನೆ ಹತ್ರನಾ ಬಾಸ್ ಮನೆ ಹತ್ರನಾ ಅಂತ ಎಲ್ಲರೂ ಫಿಕ್ಸ್ ಆಗಿಬಿಡ್ತಿದ್ರು. ಸೊ ಇದೇ ಥರ ಜಾಕಿ ನನಗೆ ಹೇಳಿದ್ರು, ಲೈಕ್ ಅಪ್ಪು ಬಾಸ್ ಮನೆ ಹತ್ರ ಬಾ ಅಂತ. ಸೊ ಅವಾಗ ನಾನು ನಮ್ಮ ಡ್ಯಾಡಿಗೆ ಹೇಳಿಬಿಟ್ಟು ಹೋಗಿದ್ದೆ. ಅವಾಗ ನಮ್ಮ ಡ್ಯಾಡಿ ಇದ್ದರು. ಸೊ ನಮ್ಮ ಡ್ಯಾಡಿನೇ ಕರ್ಕೊಂಡೋಗಿ ಬಿಟ್ಟಿದ್ದರು. ಸೊ ಅವತ್ತೆಲ್ಲ ಹೋಗಿ ಆಮೇಲೆ ಅಲ್ಲಿ ಹೋಗಿ ಬಾಸ್ನ ಮೀಟ್ ಮಾಡಿದ್ವಿ. ಅಂದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಿತ್ತು. ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಎಲ್ಲ ಅಡ್ಡ ಹಾಕ್ಕೊಂಡು ಎಲ್ಲ ವೆಯ್ಟ್ ಮಾಡಿದ್ವಿ. ಆಮೇಲೆ ಬಾಸ್ ಬಂದರು, ಬಾಸ್ ಆಚೆ ಬಂದರು. ಅವಾಗ ಹೆಂಗಿತ್ತು ಆ ಎಕ್ಸ್ಪೀರಿಯೆನ್ಸ್ ಅಂತಂದರೆ ನಿಜ ನನ್ನ ಕೈಲಿ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೆಂಗೆ ಅಂದರೆ ಸಡನ್ನಾಗಿ ನನಗೆ ಏನಾಗ್ತಿದೆ ಅಂತ ಗೊತ್ತಾಗಿಲ್ಲ. ಕಂಪ್ಲೀಟ್ ಬ್ಲ್ಯಾಂಕ್. ತುಂಬ ಜನ ಇದ್ದಾರೆ, ಬಾಸ್ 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 ಅಂತಿದ್ದಾರೆ, ಏನು ಹೇಳ್ತಿದ್ದಾರೆ ಅನ್ನೋದು ಕೇಳಿಸ್ತಿಲ್ಲ.
ಫುಲ್ ನೆನ್ಸ್ಕೊಂಡ್ರೆ ಇವಾಗ ನಂಗೆ ಮಾತಾಡೋಕ್ಕಾಗ್ತಿಲ್ಲ. ಅವತ್ತು ಒಂಥರ ಮೈಂಡೇ ಬ್ಲ್ಯಾಂಕ್ ಆದಂಗೆ ಆಗ್ಬಿಡ್ತು. ಬಾಸ್ ಬಂದರು, ಆ ಫೋಟೋ ನೋಡಿ ಇಲ್ಲಿದೆ, ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಅವತ್ತು ಬಾಸ್ ಕೂಡ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿದ್ದರು. Not black and black, black T shirt ಹಾಕಿದ್ರು ಮತ್ತು ಗ್ರೇ ಕಲರ್ ಪ್ಯಾಂಟ್ ಹಾಕಿದ್ರು. ನಾನು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಹೋಗಿದ್ದೆ. ಒಂಥರ ಸೇಮ್ ಪಿಂಚ್, ಇಬ್ಬರೂ ಸೇಮ್ ಸೇಮ್ ಕಲರ್ ಅಂತ ನೋಡಿದ ತಕ್ಷಣ ಎಲ್ಲರೂ ಆಲ್ಮೋಸ್ಟ್ ಶಾಕ್ ಆಗ್ತಾರಲ್ಲ. ಸೊ ನಾನು ಕೂಡ ಅಂತ ಫುಲ್ ಶಾಕ್ ಆದೆ. ಅವಾಗ ಅಲ್ಲಿರೋರು ಏ ಕಿರ್ಚ್ಬಾರ್ದು ಕಿರ್ಚ್ಬಾರ್ದು ಅಂತ ಅಂದರು. ಆಲ್ಮೋಸ್ಟ್ ಎಲ್ಲ ಸೈಲೆಂಟ್ ಆಗಿದ್ರು. ಅವಾಗ ಬಾಸ್ನ ನೋಡಿ ನನಗೆ ಹೆಂಗೆ ಅನ್ನಿಸ್ತಿದ್ದಾರೆ, ಅವರು ಮಾತಾಡಿಸ್ತಿದ್ದಾರೆ, thank you thank you ಅಂತ ಅಪ್ಪು ಬಾಸ್ ಮಾತಾಡೋದು ನೀವು ನೋಡಿರ್ತಾರೆ. ತುಂಬಾ ಸಿಂಪಲ್, ತುಂಬಾ ಸರಳತೆ ಮಾತಾಡೋದ್ರು, ಒಂದು ತುಂಬಾ ಮೃದುವಾಗಿ ಮಾತಾಡ್ತಾರೆ, ತುಂಬ ಸಾಫ್ಟು. ಸೊ ಅವರು ಎಲ್ಲರಿಗೂ thank you thank you ಅಂತ ನಾನು ಕೈ ಕೊಡ್ತಿದ್ದೀನಿ, ಅವರು ಅವಾಗ ಬ್ಯುಸಿ ಇದ್ದಾರೆ. ಅವ್ರು ಕೈ ಕೊಟ್ಟಾಗ ನನ್ನ ಕೈ ಕೊಡೋಕ್ಕಾಗ್ತಿರ್ಲಿಲ್ಲ. ಆ ಮೆಮೊರಿ ಅಂತ ನಾನು ಮರೆಯೋಕ್ಕೆ ಆಗಲ್ಲ. ಹ್ಞೂ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ ನನಗೆ. ಅದು ನನ್ನ first meet. Thank you thank you Jackie Puneeth. ಅವತ್ತು ನನ್ನೆಲ್ಲ ಮೀಟ್ ಮಾಡಿದ್ದೆಲ್ಲ ಆದಮೇಲೆ ಆ ಫೋಟೋನ ಎಷ್ಟು ಸಲ ನಾನು ನೋಡಿದ್ದೀನಿ ಅಂತಂದರೆ, ಹೋಗೋದು ಗ್ಯಾಲರಿ ಓಪನ್ ಮಾಡೋದು, ಓ ಬಾಸ್ ಜೊತೆ ಫೋಟೋ, ಓ ಬಾಸ್ ಜೊತೆ ಫೋಟೋ, ತುಂಬಾ ಅದು ನಿಮ್ಗೆ ಗೊತ್ತಿರುತ್ತೆ. As a fan Appu boss ಜೊತೆ ನಾವು ಫೋಟೋ ತೆಗೆಸ್ಕೊಂಡಾಗ ಆ ಮೆಮೊರಿ ಹೆಂಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆ ಫೀಲೇ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅದೊಂಥರ ಡಿಫ್ರೆಂಟ್ ಫೀಲ್ ಮತ್ತು ಡಿಫ್ರೆಂಟ್ ಎಮೋಷನ್ ಅದು. ಅವತ್ತು ಈ ಥರ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆದಮೇಲೆ ನನ್ನ ಫ್ರೆಂಡ್ ಬರ್ಡೇ ಅಂತ ಹೇಳಿದ್ನಲ್ಲ, ಅಲ್ಲೋಗೆಲ್ಲ ಕೇಕ್ ಕಟ್ ಮಾಡಿಸಿ ನಾನು ಮತ್ತೆ ನಾನು ನಮ್ಮ ಊರಿಗೆ ಹೊರ್ಟೋದೆ. ಅಲ್ಲಿ ಹೋದ್ಮೇಲೆ ಫಸ್ಟ್ ನಮ್ಮ ಡ್ಯಾಡಿ ಇದ್ದರು. ಅವಾಗ ನಮ್ಮ ಡ್ಯಾಡಿಗೆ ಫೋಟೋ ನೋಡ್ಬಿಟ್ಟು ಅವರು ಫುಲ್ ಖುಷಿ ಅಂದರೆ ಖುಷಿ. ನೋಡ್ತಾರೆ, ನನ್ನ ಚೈನು ಅಂತ ಕರೆಯೋದು ನಮ್ಮ ಡ್ಯಾಡಿ. ಸೊ ಚೈನು ಫೋಟೋ ತೋರಿಸು ಅಂತಾರೆ. ಅವಾಗ ನಮ್ಮ ಅಪ್ಪ ಹತ್ರ ಕೀಪ್ಯಾಡ್ ಇದ್ದಿದ್ದು. ಸೊ ಅವ್ರ ಫೋನಿಗೆ ನಾನು ಹಾಕೊಡೋಕ್ಕಾಗಿರ್ಲಿಲ್ವಲ್ಲ, ನನ್ನ ಫೋನ್ ಅವಾಗವಾಗ ಕೇಳ್ತಾರೆ, ಫೋಟೋ ತೋರಿಸು ಫೋಟೋ ತೋರಿಸು ಅಂತ. ಅವರು ಎಷ್ಟು ಸಲ ಫೋಟೋ ನೋಡಿ ಅವರು ತುಂಬಾ ಖುಷಿಪಟ್ಟರು. ನಾನು ನಿದ್ದೆ ಮಾಡ್ತಿದ್ರು, ಎಬ್ಸ್ಬಿಟ್ಟು ಚೈನು ಫೋಟೋ ಅಂತ. ಅದು ನನ್ನ ಇನ್ನೂ ಕಣ್ಣು ಮುಂದೆ ಹಂಗೆ ಇದೆ. ನನಗೆ ಆ ಮೆಮೊರಿನ ನಾನು ಮರೆಯೋಕ್ಕಾಗಲ್ಲ. ನಾನು ಎಷ್ಟು ಖುಷಿಪಟ್ಟನೋ ಅದಕ್ಕಿಂತ ನಮ್ಮಪ್ಪ ಜಾಸ್ತಿ ಖುಷಿಪಟ್ಟರು ಆ ಫೋಟೋನ ನೋಡಿ. ಅದು ನನ್ನ ಆಲ್ ಟೈಮ್ ಫೇವ್ರೇಟ್ ಫೋಟೋ ಅಂತಲೇ ಹೇಳ್ಬೋದು. ಅಪ್ಪ ನನ್ನ ಅದು ಆಗಿತ್ತು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ಅದು ನನ್ನ ಫೇವ್ರೇಟ್ ಫೋಟೋ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಇವಾಗಲೂ ನನ್ನ all time favourite photo. Next ಹೀಗೆ ತುಂಬ ಸಲ ಮೀಟ್ ಮಾಡ್ತಿದ್ವಿ. ಆಗ ನಾನು ಇನ್ನೂ ಕಾಲೇಜ್ ಸ್ಟೂಡೆಂಟ್ ಅಲ್ವಾ, ಸೊ ಅವಾಗವಾಗ ಮನೇಲಿ ಹೇಳ್ದೇನೂ ಬರ್ದಿರೋದು ಉಂಟು. ಹೇಳೇ ಬರ್ತಿದ್ದೆ ಅಪ್ಪು ಬಾಸ್ನ ಅಂತಂದರೆ ನಮ್ಮ ಮನೇಲಿ ಏನು ಯಾರೂ ಏನು ಬೈಯಲ್ಲ. ಇನ್ನು ನಮ್ಮ ಡ್ಯಾಡಿ ನನಗೆ ಒಬ್ಳಿಗೆ ಟಿಕೆಟ್ ತೊಗೊಂಡು ಒಬ್ಬೊಬ್ಬಳೇ ಹೋಗು ಅಂತ ಹೇಳ್ತಿದ್ರು. Because first movies ಅಂದರೆ ಯಾವುದನ್ನು ಮಿಸ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಇದು ಯಾವಾಗ ತೆಗ್ದುಕೊಂಡಿದ್ದು ಅಂತಂದರೆ ರಾಜ್ಕುಮಾರ ಮೂವಿ ಶೂಟಿಂಗಲ್ಲಿ ಕಂಠೀರವ ಸ್ಟುಡಿಯೋಲ್ಲಿ ನಡೀತಿತ್ತು. ಅಲ್ಲಿ ನಾವು ಹೋಗಿರ್ಬೇಕಾದ್ರೆ ಅಪ್ಪು ಬಾಸು ಮತ್ತು ಪ್ರಿಯಾ ಮ್ಯಾಮ್ದು ಎಂಗೇಜ್ಮೆಂಟ್ ಸೀನ್ ಆಗ್ತಿ ಆ್ಯಕ್ಚುಲಿ ಎಂಗೇಜ್ಮೆಂಟ್ ಸೀನಲ್ಲಿ ನಾವೆಲ್ಲ ಒಂದು ಟೆನ್ ಫಿಫ್ಟೀನ್ ಮೆಂಬರ್ಸ್ ಇಲ್ಲ ಫಿಫ್ಟೀನ್ ಪ್ಲಸ್ಸೇ ಇದ್ದರು ಅನಿಸುತ್ತೆ. ಎಲ್ಲ ಶೂಟಿಂಗ್ ಸೆಟ್ಟಿಗೆ ಹೋದ್ವಿ. ಅಲ್ಲಿ ಶೂಟಿಂಗ್ ನಡೀತಿತ್ತು. ಆವಾಗ ಅಪ್ಪು ಬಾಸ್ ಹಿಂಗೆ ಒಂದು ಹಿಂದೆ ಒಂದು ಟರ್ನ್ ಆಗಿ ಒಂದು ಲುಕ್ ಕೊಡ್ತಾರೆ. ಲುಕ್ ಕೊಟ್ಬಿಟ್ಟು ಒಂದು ಸ್ಮೈಲ್ ಕೊಡ್ತಾರೆ. ಮೂವಿಯಲ್ಲಿ ಯಾವ ಸೀನ್ ಅಂತ ಅಂದರೆ ಇದು ರಂಗಾಯಣ ರಘು ಎಲ್ಲ ಹಿಂಗೆ ನಡ್ಕೊಂಬರ್ತಿರ್ಬೇಕಾದ್ರೆ ಅಪ್ಪು ಬಾಸ್ ತಿರುಗ್ತಾರಲ್ವ, ಲೈಕ್ ಮೆಮೊರಿ ಎಲ್ಲ ರಿವೈಂಡ್ ಮಾಡ್ದಂಗೆ ಒಂದು ಸ್ಮೈಲ್ ಕೊಡ್ತಾರಲ್ಲ, ಆ ಸ್ಮೈಲು ನಮ್ಮನ್ನು ನೋಡಿ ಕೊಟ್ಟಿದ್ದು ನನ್ಗೆ ಆ ಸೀನ್ ಅದು, ಆ ಸ್ಮೈಲು ನನಗಿನ್ನೂ ಕಣ್ಣು ಕಟ್ದಂಗಿದೆ. ಅಷ್ಟು ಮುದ್ದಾಗಿದ್ದರು. ಆ ಸ್ಮೈಲು, ಕ್ಯೂಟ್ನೆಸ್ಸು ಎಲ್ಲೂ ಹೇಳೋಕ್ಕಾಗಲ್ಲ. ಅದನ್ನ ನಾವು ಮತ್ತೆ ಮತ್ತೆ ನೋಡೋಕ್ಕೂ ಚಾನ್ಸೇ ಇಲ್ಲ, ಅಷ್ಟು ಕ್ಯೂಟಾಗಿತ್ತು ಆ ಸ್ಮೈಲು. ಅವಾಗ ನಮ್ಗೆ ಹೆಂಗೆ ಅಂದರೆ ನಮ್ಮ ಕಣ್ಮುಂದೆ ಯಾರೂ ಕಾಣಿಸ್ತಾನೆ ಇರಲಿಲ್ಲ. ಇದ್ದರು ತುಂಬ ಜನ ಆರ್ಟಿಸ್ಟ್ಗಳಿದ್ದರು, ಕೋ ಆರ್ಟಿಸ್ಟ್ಗಳಿದ್ದರು, ಎಲ್ಲರೂ ಇದ್ರೂ ನಮಗೆ ನಮ್ಮ ಮೈಂಡೆಲ್ಲ Appu boss, Appu boss, Appu boss ಅಷ್ಟೇ ಇಷ್ಟ ಆಗ್ತಿತ್ತು. ಅವತ್ತು ಅಪ್ಪು ಬಾಸ್ ಹಿಂಗೆ ಸ್ಮೈಲ್ ಕೊಟ್ಟಾಗ ಸಂತೋಷ್ ಸರ್ ಹೇಳಿದ್ದು ನನಗೆ ಕೇಳಿಸ್ತು, ಲೈಕ್ ಅಪ್ಪು ಬಾಸ್ ಅದೇ ಥರ ಇನ್ನೊಂದು ಸಲ ತಿರ್ಗ್ಬಿಟ್ಟು ಸ್ಮೈಲ್ ಮಾಡಿ ಸ್ಮೈಲ್ ಮಾಡಿ ಅಂತ. ಆ ಸ್ಮೈಲ್, ಅಪ್ಪು ಬಾಸ್ ಸ್ಮೈಲ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ. ಆ ಸ್ಮೈಲ್ನ ನಾವು ಡೈರೆಕ್ಟಾಗಿ ನೋಡಿದ್ವಲ್ಲ, ಅದನ್ನ ಎಕ್ಸ್ಪೀರಿಯೆನ್ಸ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಾನೆಲ್ಲ ಅಲ್ಲಿ ಯಾರ್ಯಾರು ಸೇರಿದ್ರೋ ಅವ್ರಿಗೆ ಯಾರಿಗೂ ಮರೆಯೋಕ್ಕಾಗಲ್ಲ. ಈ ಫೋಟೋ ನೋಡ್ತಿರ್ಬೋದು, ಬಾಸ್ನ ನಾನು ಹಿಂಗೆ ನೋಡ್ತಿದ್ದೀನಿ, ಬಾಸ್ ಹಿಂಗೆ ನೋಡ್ತಿದ್ದಾರೆ. ಆ ಸೀನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವತ್ತು ಅಲ್ಲಿಂದ ಆಚೆ ಬಂದಾಗೂ ಎಲ್ಲರದು ಅದೇ ಡಿಸ್ಕಷನ್, ವಾವ್ ಎಷ್ಟು ಚೆನ್ನಾಗಿ ನಗ್ತಿದ್ರಲ್ವ, ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ರಲ್ಲ, ಎಷ್ಟು ಕ್ಯೂಟ್ ಅಲ್ವ ನಮ್ಮ ಬಾಸ್ ಅಂತ ಇದೇನೇ ಡಿಸ್ಕಷನ್ ಆಗ್ತಿತ್ತು. ಅದು ಕಂಠೀರವ ಸ್ಟುಡಿಯೋ ಹತ್ರ ಮೀಟ್ ಮಾಡಿದ್ದಿದ್ದು ನಾವೆಲ್ಲ. ಸೊ ಅದಾಗಿತ್ತು ಈ ಫೋಟೋ ಎಕ್ಸ್ಪೀರಿಯೆನ್ಸ್. ಈ ಫೋಟೋ ಬಗ್ಗೆ ಮಾತಾಡೋಣ ಅಂತ ಬಂದರೆ, ಇದು ಕೂಡ ಒಂದು ರ್ಯಾಂಡಮ್ ಪರ್ಸನ್ ಯಾರ್ದು ಒಂದು ನನಗೆ ನೆನಪಿಲ್ಲ, ಬಟ್ ಅದು ಹಿಂಗೆ ಬರ್ಡೇ ಅಂತಲೇ ನಾವು ಬಾಸ್ ಮನೆ ಹತ್ರ ಹೋಗಿದ್ವಿ. ಆವಾಗ ಕೂಡ ಅಷ್ಟು ಎಷ್ಟು ಸಿಂಪಲ್ಲಾಗಿ ಫೋಟೋಸ್ ಎಲ್ಲ ಕೊಟ್ಟು ಆ ಕ್ರೌಡ್ ಮುಂದೆ ಆ ಕ್ರೌಡ್ ಮುಂದೆ ಏನು ಜಗಳ ಮಾಡೋದಾಗಲಿ, ತಳ್ಳೋದಾಗಲಿ, ನೂಕೋದಾಗಲಿ, ಒಂದೇ ಒಂದು ಏನು ಮಾಡ್ತಿರ್ಲಿಲ್ಲ ಬಾಸು. ನಾವು ಎಷ್ಟೇ ಜನ ಹೋದ್ರೂ ಸಿಂಪಲಾಗಿ thank you, ಖುಷಿ ಆಯಿತು, thank you, ಇಷ್ಟೇ. ಬಾಸ್ ಮಾತು ಕೇಳ್ತಾಯಿದ್ರೆ ನೀವು ಕಳೆದೋಗ್ಬಿಡ್ತೀರ, ಅಷ್ಟು ಮುದ್ದು ಮುದ್ದಾಗಿ ತುಂಬಾ ಕ್ಯೂಟಾಗಿ ಸಾಫ್ಟಾಗಿ ಮಾತಾಡ್ತಿದ್ರು ಬಾಸು. ಅದು ಈ ಫೋಟೋ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಅವತ್ತು ಕೂಡ ನಾನು ಕಾಲೇಜೇ ಇನ್ನೂ ಓದ್ತಿದ್ದೆ, ಕಾಲೇಜ್ ಬ್ಯಾಗ್ ನೀವು ನೋಡ್ತಿರ್ಬೋದು, ಕಾಲೇಜ್ ಬ್ಯಾಗ್ ಹಾಕ್ಕೊಂಡು ಹಾಗೆ ಹೋಗ್ತಿದ್ದೆ ನಾನು. ಆ ಎಕ್ಸ್ಪೀರಿಯೆನ್ಸ್ನ ನಾನು ಮರೆಯಲ್ಲ. ನಾವು ಬಾಸ್ದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ದಿದ್ದು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಏನಾದರೂ ಮಾಡಬೇಕಲ್ಲ ಬಾಸ್ ಬರ್ಡೇಗೆ, ಏನು ಮಾಡೋದು ಏನು ಮಾಡೋದು ಅಂತ. ಆವಾಗ ನಾವು ಆ್ಯಕ್ಚುಲಿ ರಾಜರತ್ನ ಅಪ್ಪು ಗರ್ಲ್ಸ್ ಅಂತ ಒಂದು ಟೀಮ್ನ ನಾವು ಫಾರ್ಮ್ ಮಾಡಿದ್ವಿ. ಸೊ ಎಲ್ಲ ಮೀಟ್ ಮಾಡಿ ಈ ಥರ ಮಾಡೋಣ ಅಂತ. ಇವಾಗ ಕೂಡ ರಾಜರತ್ನ ಅಪ್ಪು ಗರ್ಲ್ಸ್ ಅಂತ ಒಂದು ಫ್ಯಾನ್ ಪೇಜ್ ನೀವು ನೋಡ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು. ನಾವು ಮೂರು ಜನ, ಲೈಕ್ ನಾನು, ಚೈತ್ರ ಮತ್ತು ಅಮ್ಮು, ಮೂರು ಜನ ಸೇರ್ಕೊಂಡು ಡಿಸೈಡ್ ಮಾಡಿರೋ ಟೀಮೇ ಅದು ರಾಜರತ್ನ ಅಪ್ಪು ಗರ್ಲ್ಸ್. ಡಿಸೈಡ್ ಮಾಡಿದ್ವಿ. ಆಮೇಲೆ ಅವಾಗ ನಮ್ಮ ಹತ್ರ ಏನಷ್ಟು ಬಡ್ಜೆಟೆಲ್ಲ ಏನಿರಲಿಲ್ವಲ್ಲ, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನಮ್ಗೆ ಅವಾಗ ಅಷ್ಟು ಅಮೌಂಟ್ ಇರಲಿಲ್ಲ. ಆದರೂ ನಾವು ಆ ಟೈಮ್ ಏನು ಮಾಡಿದ್ವಿ ಅಂತಂದರೆ, ಮೂರು ಜನ ಎಷ್ಟೆಷ್ಟು ಅಮೌಂಟ್ ಆಗುತ್ತೋ ಅಷ್ಟು ಅಮೌಂಟನ್ನ ಹಾಕ್ಕೊಂಡು ಕೇಕ್ನ ಆರ್ಡರ್ ಮಾಡಿದ್ವಿ. ಆ ಕೇಕ್ ಬಗ್ಗೆನೂ ನಾನು ನಿಮ್ಗೆ ಹೇಳ್ತೀನಿ. ಕೇಕ್ ಆರ್ಡರ್ ಮಾಡಿದ್ವಿ. ಮತ್ತು ಒಂದು ಈ ಥರ ಲೈಕ್ ಬ್ಲೈಂಡ್ ಸ್ಕೂಲ್ಗೆ ಹೋಗಿ ಊಟ ಹಾಕ್ಸಿದ್ವಿ ನಾವು. ಅದು ನಮ್ಮ ಮೂರೇ ಜನ ಬ್ಲೈಂಡ್ ಸ್ಕೂಲಲ್ಲಿ ಊಟ ಹಾಕ್ಸಿ ಅಪ್ಪು ಬಾಸ್ ಬಗ್ಗೆ, ಅವ್ರ ಮೂವೀಸ್ ಬಗ್ಗೆ, ಅವ್ರ ಮೂವಿ ರಿಲೀಸ್ ಆಗ್ತಿದೆ ಅದ್ರ ಬಗ್ಗೆ, ಅವಾಗಿನ್ನೂ ರಾಜ್ಕುಮಾರ ಮೂವಿ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ನಾವು ಅವ್ರ ಹತ್ರ ಮಾತಾಡಿ ಬಂದಿದ್ದು ನಂಗೆ ಇನ್ನೂ ನೆನಪಿದೆ. ಅದನ್ನ ನಾನು ಇನ್ನೂ ಮರೆಯೋಕ್ಕಾಗಲ್ಲ. ಆ ಕೇಕ್ ವಿಷಯ ಏನು ಅಂತಂದರೆ, ಮತ್ತು ಆ ಬರ್ಡೇ ಕೇಕ್ ಕಟ್ ಮಾಡಿರೋ ಮ್ಯಾಟರ್ನ ನಿಮಗೆ ಹೇಳಲೇಬೇಕು. ಬಾಸು ನಿಮಗೆ ಗೊತ್ತಿರೋ ಹಾಗೆ ಅವ್ರ ಬರ್ಡೇ ದಿನ ಅಪ್ಪಾಜಿ ಹತ್ರ ಹೋಗಿ ಆಶೀರ್ವಾದ ತೊಗೊಂಡು ಬರ್ತಾರೆ. ಸೊ ಅವತ್ತು ಹೋಗ್ಬೇಕಿತ್ತು, ನಾವಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡಿದ್ವಿ. ಅಂದರೆ ಲೈಕ್ ಗರ್ಲ್ಸ್ಗೆ ಅಂತ ಸಪ್ರೇಟಾಗಿ ಬಿಟ್ಟಿದ್ರು.
ಅಲ್ಲಿ ಬಿಟ್ಟಿರ್ಬೇಕಾದ್ರೆ ಅಲ್ಲಿರೋರೆಲ್ಲ ಹೇಳ್ತಾರಲ್ಲ, ಲೈಕ್ ಸೆಕ್ಯೂರಿಟಿ ಅವರೆಲ್ಲ ಹೇಳಿದ್ರು, ಇಲ್ಲಮ್ಮ ಇವಾಗ ಅಪ್ಪು ಬಾಸ್ ಬರಲ್ಲ, ನೀವು ಹೋಗಿ, ಯಾಕೆ ಸುಮ್ಮನೆ ಕಾಯ್ಕೊಂಡಿದ್ದೀರಿ, ಅಪ್ಪಾಜಿ ಹತ್ರ ಹೋಗ್ತಿದ್ದಾರೆ, ನೀವು ಇಲ್ಲಿಂದ ಹೋಗಿ ಆಮೇಲೆ ಬನ್ನಿ ಅಂತ. ಬಟ್ ನಾವು ಅಪ್ಪು ಬಾಸ್ ಇಲ್ಲ, ನಾವು ಹೋಗಲ್ಲ, ನಾವು ಇಲ್ಲೇ ಕಾಯ್ತೀವಿ, ನಾವು ಹೋಗಲ್ಲ ಅಂತ ಅಷ್ಟೊತ್ತಿಂದ ಕಾಯ್ಕೊಂಡೇ ಇದ್ವಿ. ಅಂದರೆ like ten minutes Appu boss ನಮ್ಮ ಮುಂದೆ ಹಿಂಗೆ ಪಾಸ್ ಆದರು. ಬಟ್ ನಾವು ಹುಡುಗೀರು ನಿಂತಿರೋದು ನೋಡಿದ್ರು, ಹಿಂದೆ ಎಲ್ಲ ತುಂಬ ಜನ ಹುಡುಗರಿದ್ರು. ಸೊ ನಾವು ಅಲ್ಲಿ ಸ್ವಲ್ಪ ಜನ ಹುಡುಗೀರು ಇರೋದು ನೋಡಿ ಅವ್ರು ಹೋಗ್ತಾ ಇದ್ದವ್ರು ಏನು ಮಾಡಿದ್ರು, ಪಟ್ಟಂತ ನಮ್ಮ ಹತ್ರಕ್ಕೆ ಬಂದರು. ಫಾಸ್ಟಾಗಿ ಬಂದು ಕೇಕ್ ಕಟ್ ಮಾಡಿ, ಜಾಸ್ತಿ ಹೊತ್ತು ಇಲ್ಲಿರಬೇಡಿ, ಹೋಗಿ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಅದು ಅದರಲ್ಲೇ ಗೊತ್ತಾಗುತ್ತೆ ಅಪ್ಪು ಬಾಸ್ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತಾರೆ, ಮಕ್ಳ ಸೆಕ್ಯೂರಿಟಿ ಬಗ್ಗೆ ಎಷ್ಟು ಅವರು ಕಾಳಜಿ ತೋರಿಸ್ತಾರೆ ಅಂತ. ಅವರು ಹೋಗ್ಬೋದಾಗಿದೆ ಆರಾಮಾಗಿ, ಅವ್ರು ದೊಡ್ಡ ಸೆಲೆಬ್ರಿಟಿ, ನಿಮ್ಮ ಫ್ಯಾನ್ಸ್ ಏನು ಎಲ್ಲೂ ಹೋಗಲ್ಲ, ಕಾಯ್ಕೊಂಡಿರ್ತಾರೆ ಅಂತ ಅವ್ರಿಗೂ ಗೊತ್ತು, ಬಿಡು ನಿಂತ್ಕೊಂಡ್ರೆ ನಿಂತ್ಕೊಂಡ್ರೆ ಅಂತ ಹೋಗ್ಬೋದಿತ್ತು. ಬಟ್ ಅಪ್ಪು ಬಾಸ್ ಹಂಗೆ ಮಾಡಿಲ್ಲ. ಪಾಪ ಹೆಣ್ಮಕ್ಳು ದೂರದಿಂದ ಬಂದಿರ್ತಾರೆ, ಇಲ್ಲಿ ನನಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಬಂದು ಅವ್ರು ಕೇಕ್ ಕಟ್ ಮಾಡಿ ಒಂದು ಚಿಕ್ಕ ಚಿಕ್ಕ ಬೈಟೆ ತಿನ್ಸಿದ್ರು, ಜಾಸ್ತಿನೂ ಅಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟೇ ತಿನ್ಸಿದ್ರು. ಆ ಕೇಕು ನಾನು ಯಾವತ್ತೂ ನನ್ನ ಲೈಫಲ್ಲಿ ತಿಂದಿಲ್ಲ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಇದು ಫ್ಯಾಕ್ಟು. ಇದು ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅಮ್ಮಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ, ನನ್ನ ಫ್ರೆಂಡ್ ಚೈತ್ರಂಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ. ಈ ಥರ ಕೇಕು ನಮಗೆ ತಿಂದಿದ್ದು ಫೀಲೇ ಇಲ್ಲ ಅಲ್ಲ. ಲೈಕ್ ಎಷ್ಟೋ ಕೇಕ್ ತಿಂದಿದ್ದೀವಿ, ಬಟ್ ಅಪ್ಪು ಬಾಸ್ ಕೈ ಇಷ್ಟೇ ಪೀಸ್ ತಿಂದಿದ್ದು. ಆ ಕೇಕ್ ತಿಂದಿದ್ದು ನಂಗೆ ನಿಜ ಹೇಳ್ತಿದ್ದೀನಿ, ನನಗೆ ಆ ಥರ ಟೇಸ್ಟ್ ಆಗಿರ್ಬೋದು, ಆ ಫೀಲು ಎಲ್ಲೂ ಬರ್ತಿಲ್ಲ ನನಗೆ, ಅಷ್ಟು ಚೆನ್ನಾಗಿತ್ತು. ಬಟ್ ಆಮೇಲೆ ನಾನು ಕೇಕ್ ತಿನ್ನೋಣ ಅಂತ ಅಂದ್ಕೊಂಡು ಆ್ಯಕ್ಚುಲಿ ಹಿಂಗೆ ಆಚೆ ಬಂದ್ವಿ. ಅಲ್ಲೇ ಲೈಕ್ ತುಂಬ ಜನ ಫ್ಯಾನ್ಸ್ ಇದ್ರಲ್ಲ, ಅವ್ರಿಗೆ ಸರಿ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಹಿಂಗೆ ಕೊಟ್ವಿ. ವಿತಿನ್ ಎ ಸೆಕೆಂಡ್ ಎಲ್ಲ ಖಾಲಿ ಆಗೋಯ್ತು. ಎಲ್ಲ ಆಮೇಲೆ ಬಾಸ್ ಹೊಟ್ಟೋದ್ರು, ಅಲ್ಲಿ ಕಣ್ಣು ಅಪ್ಪಾಜಿ ಸಮಾಧಿ ಹತ್ರಕ್ಕೆ ಹೋದರು. ಅವತ್ತು ಹೋಗಿರ್ಬೇಕಾದ್ರೆ ಇನ್ನು ಸ್ವಲ್ಪ ಜನ ತುಂಬ ದೂರದಿಂದ ಬಂದಿರ್ತಾರಲ್ಲ, ಅವರು ಕೇಕ್ ತಗೋ ಬಂದಿದ್ರಲ್ಲ, ನಾನು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತಿದ್ದೀನಿ. ಲೈಕ್ ಅವರು ತುಂಬ ದೂರದಿಂದ ಬಂದಿರ್ತಾರಲ್ಲ, ಅವಾಗ ನಾನು ಎಷ್ಟೊಂದು ಜನಕ್ಕೆ ಗೊತ್ತು, ಲೈಕ್ ಚೈತ್ರ ಅಪ್ಪು ಅವರು ಅಂತ ಸ್ವಲ್ಪ ನೋಟಿಸ್ ಆಗಿದೆ. ಸೊ ಅವರು ಚೈತ್ರ ಅಪ್ಪು ಅವರಲ್ವಾ, ಚೈತ್ರ ಅಪ್ಪು ಅವರಲ್ವಾ, ಬಾಸ್ ಅಂತೂ ನಮ್ಗೆ ಸಿಗಂಗಿಲ್ಲ ರೀ, ನಾವು ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಆ ಕೇಕ್ನ ನನಗೆ ಕೊಟ್ಟು ಲೈಕ್ ಕಟ್ ನನ್ನ ಕೈಯಲ್ಲಿ ಕಟ್ ಮಾಡಿಸಿ ತಿಂದು ಹೋಗಿರೋದು ಫೋಟೋಸ್ ಆ್ಯಕ್ಚುಲಿ ನನ್ನ ಹತ್ರ ಇಲ್ಲ. ಬಟ್ ಆ ಮೆಮೊರಿ ನನಗೆ ಯಾವಾಗ್ಲೂ ಕಾಡುತ್ತೆ. ಅದೇ ಬೀದರಿಂದ ಬಂದಿದ್ದರು ಅನಿಸುತ್ತೆ ಫ್ಯಾನ್ಸ್ ಎಲ್ಲ. ಸೊ ಬೀದರ್ ಅಪ್ಪು ಫ್ಯಾನ್ಸ್ ಯಾರು ಇದ್ದಾರೋ ಮೇ ಬಿ ಅವ್ರಿಗೆ ಸ್ವಲ್ಪ ಜನಕ್ಕೆ ನೆನಪಿರ್ಬೋದು, ಬಟ್ ನನಗೆ ಅದೊಂದು ಮೆಮೊರಿ. ನಾನು ಎಲ್ ಜಿಯಲ್ಲಿ ವರ್ಕ್ ಮಾಡ್ತಿದ್ದೆ. ಎಲ್ ಜಿಯಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ನಮಗೆ ಟಿ ಸಿ ಎಸ್ ಮ್ಯಾರಥಾನ್ ರನ್ನಿಗೆ ಕರ್ಕೊಂಡೋಗಿದ್ರು. ಮ್ಯಾರಥಾನ್ ಟೆನ್ ಕೆ ರನ್ಗೆ. ಟೆನ್ ಕೆ ರನ್ಗೆ ಹೋದಾಗ ನನಗೆ ಬಾಸ್ ಬರ್ತಾರೆ ಅಂತ ಗೊತ್ತಿತ್ತು. ಸೊ ನೋಡಿ ನನಗೆ ಫುಲ್ ಖುಷಿಯಾಗೋಯ್ತು. ಆಗ ತುಂಬ ಜನ ಕ್ರೌಡ್ ಇದ್ದರು. ಕ್ರೌಡ್ ಇದ್ದರೆ ಏನಂತೆ, ಬಾಸ್ನ ನೋಡೋಕ್ಕೆ ನಮ್ಗೆ ಯಾವ ಕ್ರೌಡ್ ಕೂಡ ಅಂಟೋದೇ ಇಲ್ಲ ಅಲ್ವಾ. ಸೊ ಹೋದ್ವಿ, ಬಾಸ್ನ ನೋಡಿದೆ, ತುಂಬಾ ಖುಷಿ ಆಯಿತು. ಅಲ್ಲೂ ಕೂಡ ಅವ್ರು ಏನೋ ಮಾತಾಡ್ತಿದ್ರು. ಬಟ್ ಇನ್ನು ಅವ್ರನ್ನ ನೋಡೋದ್ರಲ್ಲೇ ನನ್ನ ಕಾಲ ಎಲ್ಲ ಕೆಳೆದ್ಬಿಟ್ಟೆ. ಮತ್ತು ಮ್ಯಾರಥಾನ್ ರನ್ ರನ್ ಮಾಡಬೇಕಾದ್ರೆಲ್ಲ ತುಂಬ ಬಾಸ್ ಸಾಂಗ್ಸ್ ಹಾಕಿದ್ರು. ಆ ಸಾಂಗ್ಸ್ನ ನಾನು ತುಂಬಾ ಎಂಜಾಯ್ ಮಾಡಿಕೊಂಡು T C S marathon ten K ರನ್ನ ಕಂಪ್ಲೀಟ್ ಮಾಡಿದೆ. ಇದು ಕೂಡ ನನಗೆ ಮೋಸ್ಟ್ ಮೆಮೊರಬಲ್ ಮೂಮೆಂಟ್. ಇದು ನೀವು ನೋಡ್ತಿರ್ಬೋದು, ಮನೆ ಒಳಗಡೆ ತೆಗೆದಿರೋ ಫೋಟೋ ಇದು. ಎಷ್ಟು ಮುದ್ದು ಮುದ್ದಾಗಿ ಅಪ್ಪು ಬಸ್ಸಲ್ಲಿ ಕಾರ್ ಹತ್ರ ನಿಂತ್ಕೊಂಡಿದ್ರು. ರಶ್ಮಿ ಮ್ಯಾಮ್ ಆಲ್ರೆಡಿ ರೆಡಿ ಇದ್ರು ಲೈಕ್ ಕೇಕ್ ಕಟ್ ಮಾಡೋಕ್ಕೆ. ಅಪ್ಪು ಕಮ್, ಅಪ್ಪು ಬನ್ನಿ ಅಂತ ಅವರು ಕ್ಯೂಟಾಗಿ ಕರಿತಿದ್ರು, ಅಪ್ಪು ಅಪ್ಪು ಅಂತ ಕರಿತಿದ್ರು. ಬಾಸು ಹಾಂ ಬರ್ತೀನಿ ಬರ್ತೀನಿ ಅಂತ ಅಲ್ಲಿ ಯಾರ ಹತ್ರ ಮಾತಾಡ್ತಿದ್ರು. ಆಮೇಲೆ ಬಂದರು.
ಅಶ್ವಿನಿ ಮ್ಯಾಮ್ ಬಂದು ಅಪ್ಪು ಬಾಸ್ ಕೇಳ್ತಿದ್ರು, ಲೈಕ್ ಕೇಕ್ ಕಟ್ ಮಾಡಿ ಅಂತ. ನೋ ನೋ ನೋ, ನಿಮ್ಮ ಬರ್ಡೇ, ಸೊ ನೀನು ಕಟ್ ಮಾಡು ಅಂತ ಬಾಸ್ ಅಶ್ವಿನಿ ಮ್ಯಾಮ್ಗೆ ಹೇಳ್ತಿದ್ರು. ಸೊ ಆಮೇಲೆ ಅಶ್ವಿನಿ ಮ್ಯಾಮ್ ಕೇಕ್ನ ಕಟ್ ಮಾಡ್ತಿರೋದು. ಕೇಕ್ ಕಟ್ ಮಾಡ್ತಿದ್ದೆಲ್ಲ ಆದಮೇಲೆ ಬಾಸ್ ಎಲ್ಲರಿಗೂ ಕೇಕ್ ತಿನ್ಸಿದ್ರು. ನಾನು ಅವಾಗ ವರ್ಕಿಂಗ್ ಮಾಡ್ತಿದ್ದೆ, ಬಟ್ ನಾನು ವರ್ಕ್ ಹೋಗ್ತಾಯಿದ್ರು ನನಗೆ ಬಾಸ್ ಕೇಳ್ತಿದ್ರು, ಏನು ಕಾಲೇಜ್ ಓದ್ತಿರೋದಾ, ಏನು ಓದ್ತಿರೋದು ಅಂತ. ನನಗೆ ಇಲ್ಲ ಬಾಸ್, ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಹೇಳೋಕೆ ನಂಗೆ ಬರ್ತಿಲ್ಲ, ನಾನು ಕಾಲೇಜ್ ಅಂತ ಅಂದೆ. ಆವಾಗ ಚೆನ್ನಾಗಿ ಓದಬೇಕು ಚೆನ್ನಾಗಿ ಓದಬೇಕು ಅಂತ ಅಂದರು. ಆಮೇಲೆ ಬಾಸ್ಗೆ ಕೇಕ್ ತಿನ್ಸೋಕೆ ಹೋದರು, ಅಶ್ವಿನಿ ಮ್ಯಾಮ್ ತಿನ್ಸೋಕೆ ಹೋದ್ರು. ಏ ಇಲ್ಲ ಇಲ್ಲ, ನಾನು ಸ್ವೀಟ್ ತಿನ್ನಲ್ಲಪ್ಪ, ಸಾರಿ, ಬೇಜಾರು ಮಾಡ್ಕೊಬೇಡಿ ಅಂತ ಅಂದ್ಬಿಟ್ಟು ಹೋದರು. ಈ ಲೈಫ್ ಟೈಮ್ ಮೆಮೊರಿನ ಕೂಡ ನಾವು ಖಂಡಿತ ಮರೆಯೋಕ್ಕಾಗಲ್ಲ. ಇದೆಲ್ಲ ಹಾಗೆ ಕುತ್ಕೊಂಡಿರತ್ತೆ ಮೈಂಡಲ್ಲಿ, ಅನ್ಫರ್ಗೆಟಬಲ್ ಮೆಮೊರೀಸ್ ಅಂತಾರಲ್ಲ, ಹಾಗೆ ಇದು. ನೀವೇನು ನೋಡ್ತಿದ್ದೀರಾ ಆರೆಂಜ್ ಕಲರ್ ಡ್ರೆಸ್ಸಲ್ಲಿ ನಾನು ಹೋಗಿದ್ದಿದ್ದು. ಇದು ಆ್ಯಕ್ಚುಲಿ ನನ್ನ ಬರ್ಡೇ, ಅವತ್ತು ನನ್ನ ಬರ್ಡೇ ಇತ್ತು. ಅವತ್ತು ನಾನು ಹೋಗಿದ್ದಿದ್ದು ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ. ಆ್ಯಂಡ್ ಬಹುಶಃ ನಂದು ಇದೇ ಲಾಸ್ಟ್ ಫೋಟೋ ಅನಿಸುತ್ತೆ ಅಪ್ಪು ಬಾಸ್ ಜೊತೆ ನಾನು ತೆಗೆಸ್ಕೊಂಡಿದ್ದು. ನಂದು ದುರಾದೃಷ್ಟ ಏನೋ ಗೊತ್ತಿಲ್ಲ, ನಂಗೆ ನೆಕ್ಸ್ಟ್ ಟೈಮ್ ನನಗೆ ಹೋಗೋಕ್ಕಾಗಿಲ್ಲ. ಇದೇ ನನ್ನ ಲಾಸ್ಟ್ ಬರ್ಡೇಲಿ ನಾನು ಫೋಟೋ ತೆಗೆಸ್ಕೊಂಡಿದ್ದು ಬಾಸ್ ಜೊತೆ. ಅವತ್ತು ಕೂಡ ಹಿಂಗೆ ಹೋದ್ವಿ, ಆವಾಗ ಬಾಸ್ ಲೈಕ್ ಒಳಗಡೆ ಬಿಟ್ಟರು. ಈ ಮೆಮೊರಿನ ಅಂತೂ ನಾನು ಮರೆಯೋಕ್ಕೆ ಆಗಲ್ಲ. ಅಪ್ಪು ಬಾಸ್ದು ನನಗಂತೂ ಆ ಮೆಮೊರಿನ ನಾನು ನಿಜ ಮರೆಯೋಕ್ಕಾಗಲ್ಲ. ಅವತ್ತು ನನ್ನ ಬರ್ಡೇ ಇತ್ತು. ನನ್ನ ಬರ್ಡೇ ಇದ್ದಿದ್ದ ಕಾರಣದಿಂದ ಅಪ್ಪು ಬಾಸ್ನ ನೋಡಬೇಕು ಅಂತ ಹೋಗಿದ್ದಿದ್ದು. ಅಪ್ಪು ಬಾಸ್ ಬ್ಲೆಸ್ಸಿಂಗ್ಸ್ ತೊಗೊಂಬರೋಣ ಅಂತ ನಮ್ಮಮ್ಮನೇ ಕಳಿಸಿದ್ರು. ಸೊ ನಮ್ಮ ಅಮ್ಮಗೆ ಹೇಳಿ ನಾನು ಹೋಗಿ ಬಾಸ್ ಹತ್ರ ಮೀಟ್ ಮಾಡಿಕೊಂಡು ತೆಗ್ಸ್ಕೊಂಡು ಬಂದಿದ್ದು. ಇದು ಕೂಡ one of my most favourite photo ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂತು ಅನ್ನೋದು. ನನ್ನ ಆ ಮೆಮೊರಿ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. And love you boss. Actually ನನಗೆ ನಾಯಿ ಅಂದರೆ ಸಿಕ್ಕಾಪಟ್ಟೆ ಭಯ. ಬಟ್ ಆ ಫೋಟೋ ತೆಗ್ಸ್ಕೊತಾ ಇರ್ಬೇಕಾದ್ರೆ, ಬಟ್ ನನ್ನ ಹತ್ರ ಫೋಟೋ ಇನ್ನೊಂದಿತ್ತು, ಬಟ್ ಎಲ್ಲೋ ಮಿಸ್ ಆಗಿದೆ. ಫೋಟೋ ತೆಗ್ಸ್ಕೊಬೇಕಾದ್ರೆ ಬಾಸ್ ಮನೇಲಿ ಒಂದು ಚಿಕ್ಕ ನಾಯಿ ಮರಿ ಇದೆ. ಆ ನಾಯಿ ಮರಿ ಬಂದು ನನ್ನ ಕಾಲು ಕಚ್ತಿದೆ. ಬಟ್ ನನಗೆ ಅದು ಸೆನ್ಸ್ ಆಗ್ತಿಲ್ಲ, because ನಾನು ಬಾಸ್ ಪಕ್ಕ ಇದ್ದೀನಲ್ಲ, ಬಾಸ್ ಪಕ್ಕ ಇದ್ದರೆ ಯಾರಿಗೇ ಆಗಲಿ ಅವ್ರಿಗೆ ಪ್ರಪಂಚನೇ ಮರ್ತೋಗ್ತಾರೆ ಅಂತಾರಲ್ಲ, ಆ ಥರ ನನಗೆ ಆ ಸಿಚುವೇಶನ್ ಆಗಿತ್ತು. ನಂಗೆ ಮರ್ತೋಗ್ತಾನೇ ಇದ್ದೀನಿ, ನನಗೇನು ನೆನಪಾಗ್ತಿಲ್ಲ. ಬಾಸ್ನೇ ನೋಡ್ತಾಯಿದ್ದೀನಿ, ಫೋಟೋ ತೆಗ್ಸ್ಕೊಂಡ್ರೆ ಅದೇ ಖುಷಿ, ಆ ಡೇ ಎಲ್ಲ ಅದೇ ಇರುತ್ತೆ. ಬಾಸ್ ಜೊತೆ ಫೋಟೋ, ಬಾಸ್ ಜೊತೆ ಫೋಟೋ, ಫೋಟೋ, ಫೋಟೋ ಅಂತ ಏನೋ ಆ ಮೂಮೆಂಟು ನಮಗೆ ಏನಂತಾರೆ ಲೈಫಲ್ಲಿ ಮತ್ತೆ ಬರೋಲ್ಲ. ಯಾರೇ ಬಂದ್ರೂ ಅವ್ರ ಜೊತೆ ನಾವು ತೆಗ್ಸ್ಕೊಂಡಿರೋ ಫೋಟೋ ಆಗಿರ್ಬೋದು, ಅವ್ರನ್ನ ನೋಡಿರುವಂತಹ ಮೂಮೆಂಟ್ ಆಗಿರ್ಬೋದು, ನಮ್ಗೆ ಅದು ಮತ್ತೆ ರೀಕ್ರಿಯೇಟ್ ಆಗೋಲ್ಲ. ಯಾರೇ ಬಂದ್ರೂ ಆ ಎಕ್ಸ್ಪೀರಿಯೆನ್ಸ್ ನಮಗೆ ಖಂಡಿತವಾಗ್ಲೂ ಆಗೋಲ್ಲ. Love you boss, love you, love you ಜಾಸ್ತಿ. ಇನ್ನೇನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಇನ್ನು ಇನ್ನೊಂದು ವಿಷಯ ಹೇಳಬೇಕು ನಿಮಗೆ ಈ ಫೋಟೋ ಬಗ್ಗೆ ಏನು ಅಂತಂದರೆ, we are K productions ಕಡೆಯಿಂದ ಕವಲುದಾರಿ ಮೂವಿ ಬಂದಿತ್ತು. ಆ ಟೈಮ್ದು ಆ್ಯಕ್ಚುಲಿ ಈ ಫೋಟೋ ಇದು. ಫಸ್ಟ್ ನಾವು ಬಾಸ್ ಮನೆ ಹತ್ರ ಹೋದ್ವಿ, ನಾನು ಮತ್ತು ನನ್ನ ಫ್ರೆಂಡ್ Chaithra ಇಬ್ಬರು ಹೋಗಿದ್ವಿ. ಆವತ್ತು ಬಾಸ್ ಇರಲಿಲ್ಲ, ಬಾಸ್ ಹೊರಟೋದ್ರು. ಆವಾಗ ರಿಷಿ ಅವರಲ್ವ ಇರೋ ಮೂವಿಗೆ, ಸೊ ಅವರಿದ್ದರು. ಅವ್ರು ನಮ್ಮನ್ನ ನೋಡಿದ್ರು ಬಾಸ್ ಮನೆ ಹತ್ರ. ಅಲ್ಲಿ ಯಾರೋ ಹೇಳಿದ್ರು ಲೈಕ್ ಇಲ್ಲ ಅಮ್ಮ ಅವರು ಪಿ ಆರ್ ಕೆ ಹತ್ರ ಹೋಗಿದ್ದಾರೆ ಅಂತ. ಸರಿ ಅಂತ ನಾನು ಚೈ ಏನು ಮಾಡಿದ್ವಿ, ಮತ್ತು ಪಿ ಆರ್ ಕೆ ಹತ್ರ ಹೋದ್ವಿ. ಪಿ ಆರ್ ಕೆ ಹತ್ರ ಅಲ್ಲಿ ಹೋದಾಗ ಬಾಸ್ ಪ್ರೆಸ್ ಮೀಟ್ ಏನು ನಡೀತಿತ್ತು. ಸೊ ಬಾಸ್ ಅಲ್ಲಿದ್ದರು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ರಿಷಿ ಬಂದರು ಕೆಳಗೆ, ಆ್ಯಕ್ಟರ್ ರಿಷಿ ಅವ್ರು ಬಂದರು. ಕೆಳಗೆ ಬಂದಮೇಲೆ ಅವ್ರ ಹತ್ರ ನಾನು ಚೈ ಮತ್ತು ಅವ್ರು ಮೂರು ಜನ ಮಾತಾಡ್ಕೊಂಡಿದ್ವಿ. ಅವ್ರು ಹೇಳಿದ್ರು, ನೀವು ಅಲ್ಲಿ ಬಂದಿದ್ರಲ್ಲ ಬಾಸ್ ಮನೆ ಹತ್ರ, ಹ್ಞೂ ಹೌದು ಅಂತ ಅಂದ್ವಿ. ಹಂಗೆ ಮಾತಾಡ್ಕೊಂಡ್ವಿ. ಏನು ಮಾತಾಡಬೇಕಿತ್ತು, ಇಲ್ಲ ಹಂಗೆ ಸುಮ್ಮನೆ ಬಾಸನ್ನ ನೋಡಬೇಕಿತ್ತು, ಹಂಗೆ ಹಿಂಗೆ ಅಂತ ಅವರೆಲ್ಲ ಮಾತಾಡ್ತಿದ್ವಿ. ಇಂಟರ್ವ್ಯೂ ಎಲ್ಲ ಆದಮೇಲೆ ಅಲ್ಲಿ ಹಳೆ old P R K office ಇತ್ತು ಅಲ್ಲಿ. ಸೊ ಅಲ್ಲಿಂದ ನಡ್ಕೊಂಡು ಬಂದರು. ನಡ್ಕೊಂಡು ಬಂದಮೇಲೆ ಅವ್ರು ರಿಷಿನೇ ಹೇಳ್ತಿದ್ದಾರೆ, ಬಾಸ್ ಬಾಸ್ ಬಂದರು ಹೋಗಿ ಮಾತಾಡಿಸಿ ಅಂತ. ನನಗೆ ನೋಡ್ಬಿಟ್ಟು ಹೆಂಗಾಯ್ತು ಅಂದರೆ ಫುಲ್ ಶಾಕು. ಅದು ಯಾಕೆ ಹಂಗಾಯ್ತು ಅಂತಲೇ ನನಗೆ ಗೊತ್ತಿಲ್ಲ. ನನ್ನ ಫ್ರೆಂಡ್ ಹೇಳ್ತಿದ್ದಾಳೆ ಬಾಸ್ ಬಾಸ್ ಅಂತ. ನನಗೆ ಏನಾಗ್ತಿದೆ ಅಂತ ಗೊತ್ತಾಗಿಲ್ಲ. ಬಾಸಾ ಯಾರು ಹಿಂಗೆ ಅಂದ್ಬಿಟ್ಟೆ. ನನಗೆ ಅದು ಯಾಕೆ ಹಂಗಂದೆ ಏನು ಅಂತ ನನಗೆ ಗೊತ್ತಿಲ್ಲ. ಫುಲ್ ಒಂಥರ ಬ್ಲ್ಯಾಂಕ್. ಅವ್ರನ್ನ ನೋಡಿದ್ರೆ ಗೊತ್ತಿಲ್ಲ, ಫುಲ್ ಬ್ಲ್ಯಾಂಕ್ ಆಗೋಗ್ತೀನಿ. ಅಂದ್ಕೊಂಡಿರ್ತೀನಿ ಇವತ್ತು ಹಂಗೆ ಮಾತಾಡೋದು ಹಿಂಗೆ ಮಾತಾಡ್ತೀನಿ, ಈ ಸಲ ಬಾಸ್ ಕೇಳ್ಬಿಡ್ತೀನಿ ಹಂಗೆ ಮಾತಾಡ್ತೀನಿ ಅಂತ. ಬಟ್ ಆಗೋದೇ ಇಲ್ಲ. ಬಾಸ್ನ ನೋಡಿದ್ರೆ ಕಂಪ್ಲೀಟ್ ಬ್ಲ್ಯಾಂಕ್ ಆಗಿಬಿಡ್ತೀವಿ ನಾವೆಲ್ಲ. ಸೊ ಬಾಸ್ ಅವತ್ತು ಬಂದರು. ಆಮೇಲೆ ಅವರೇ ಕೇಳ್ತಿದ್ದಾರೆ, ಏನಪ್ಪ ಏನು ಬೇಕು? ನಾನು ಆ್ಯಕ್ಚುಲಿ ಹೋಗಿದ್ದು ಕಾನ್ಸೆಪ್ಟೇ ಬೇರೆ, ಏನೋ ಬೇರೆ ಮಾತಾಡೋಕ್ಕೆ ಅಂತ ಹೋದ್ವಿ. ಬಟ್ ನನ್ನ ಕೈಲಾಗಿಲ್ಲ ಮಾತಾಡೋಕ್ಕೆ. ಏನಪ್ಪ ಏನು ಬೇಕು, ಫೋಟೋ ಬೇಕಾ ಅಂತ ಕೇಳಿ. ಅಶ್ವಿನಿ ಮ್ಯಾಮು ಬಂದು ಕಾರಲ್ಲಿ ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ರು. ಮೇ ಬಿ ಅವರೆಲ್ಲ ಹೋಗೋ ಪ್ರೋಗ್ರಾಮ್ ಇತ್ತು ಅನ್ಸುತ್ತೆ. ಸೊ ಅವ್ರು ವೆಯ್ಟ್ ಮಾಡ್ತಿದ್ರು ಆಲ್ರೆಡಿ. ಸೊ ಅಪ್ಪು ಬಾಸ್ ಅವತ್ತು ಅರ್ಜೆಂಟಲ್ಲಿದ್ದರು. ಸೊ ಆ ಏರಿಯಲ್ಲಿ ಏನು ಮಾಡಿದ್ರು, ಏನಪ್ಪ ಫೋಟೋ ಬೇಕಾ ಅಂದರು. ನಾನು ಏನು ಮಾತಾಡಿಲ್ಲ, ಅವಾಗ ಸುಮ್ಮನೆ ಇದ್ದೆ. ನನ್ನ ಫ್ರೆಂಡ್ಸ್ ಇದ್ದಲ್ಲ ಹ್ಞೂ ಅಂತ ಅಂದಷ್ಟೇ. ಆಮೇಲೆ ಬಾಸು ಪಕ್ಕ ಬಂದು ನಿಂತ್ಕೊಂಡ್ರು, ಫೋಟೋ ಕೊಟ್ಟರು. ಸರಿನಾ, ಖುಷಿ ಆಯಿತಾ, okay thank you bye bye ಅಂತ ಹೊರ್ಟೋದ್ರು. ಈ ಮೆಮೊರಿನ ನಾವು ಮರೆಯೋಕ್ಕೆ ಆಗಲ್ಲ. ಇಂಥ ವ್ಯಕ್ತಿನ ನಾವು ಮತ್ತೆ ನೋಡ್ತೀವಿ ಅಂದರೆ ಅದು ಅಸಾಧ್ಯ. ಅಪ್ಪು ಬಾಸ್ ಅಪ್ಪು ಬಾಸೇ. ತುಂಬ ಅಭಿಮಾನಿಗಳು ನನಗೆ ಹೇಳಿದ್ದಾರೆ, ಲೈಕ್ ಅಪ್ಪು ಬಾಸ್ನ ಮೀಟ್ ಮಾಡಿದಾಗ ಅಕ್ಕ ನಾವು ಮೀಟ್ ಮಾಡಿದ್ವಿ, ಅಪ್ಪು ಬಾಸ್ ಹಂಗೆ ಮಾಡಿದ್ರು ಅಕ್ಕ, ನಮ್ಗೆ ಅಪ್ಪು ಬಾಸ್ ಈ ಥರ ಎಲ್ಪ್ ಮಾಡಿದ್ರು, ನಮ್ಗೆ ಅಪ್ಪು ಬಾಸ್ ಅದು ಕೊಟ್ಟರು ಇದು ಕೊಟ್ಟರು ಅಂತ ತುಂಬ ಜನ ಹೇಳಿದ್ದಾರೆ. ಆ ಎಕ್ಸ್ಪೀರಿಯೆನ್ಸಸ್ನ ನಾನು ನನ್ನ ಬಾಯಿಂದ ಹೇಳೋದಕ್ಕಿಂತ ಆ ಅಭಿಮಾನಿಗಳಿಂದನೇ ನಿಮಗೆ ನಾನು ತಲುಪಿಸ್ತೀನಿ. ಆದಷ್ಟು ನನ್ನ ಅಭಿಮಾನಿಗಳನ್ನ ಮೀಟ್ ಮಾಡಿ ಆ ವಿಡಿಯೋನ ನಾನು ನಿಮಗೆ ಮಾಡ್ತೀನಿ. ಮೇ ಬಿ ನಿಮಗೆ ಈ ಕಂಟೆಂಟ್ ನಾನು ಏನು ಸ್ಟಾರ್ಟ್ ಮಾಡಿದ್ದೀನಿ, ನಾ ಕಂಡ ಪರಮಾತ್ಮ ಅಭಿಮಾನಿಗಳಿಂದ ಅಭಿಮಾನಿಗಾಗಿ ಬಹುಶಃ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ವಾಯ್ಸಲ್ಲಿ ಸ್ವಲ್ಪ ವೈಬ್ರೇಷನ್ಸ್ ಇದೆ, ಬಾಸ್ ಬಗ್ಗೆ ಮಾತಾಡ್ತಿದ್ರೆ ಸ್ವಲ್ಪ ಆಗುತ್ತೆ. ಅದು ನನಗೆ ಅಲ್ಲ ನಿಮಗೂ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಗೊತ್ತು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನಷ್ಟು ಬಾಸ್ ಬಗ್ಗೆ ನಾನು ವೀಡಿಯೋಸ್ ಮಾಡ್ತೀನಿ, ಕಂಟೆಂಟ್ ಮಾಡ್ತೀನಿ. ಬಹುತೇಕ ನನ್ನ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿರೋರೆಲ್ಲ ಅಪ್ಪು ಬಾಸ್ ಫ್ಯಾನ್ಸ್ಗಳೇ ಅಲ್ವಾ. ಬಹುಶಃ ಅಂದರೆ ninety eight ninety nine percent Appu boss ಫ್ಯಾನ್ಸೇ ನನಗೆ ಫಾಲೋವರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು ಇರೋದು.
ಸೊ ನಾನು ಆದಷ್ಟು ಕಂಟೆಂಟ್ನ ನಾನು ಅಪ್ಪು ಬಾಸ್ ರಿಲೇಟೆಡೇ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟಪಡ್ತೀನಿ ಅನ್ನೋದಕ್ಕಿಂತ ನನಗೆ ಅವ್ರ ಬಗ್ಗೆ ಮಾತಾಡೋದು, ಅವ್ರ ಬಗ್ಗೆ ಯಾರಾದರೂ ಮಾತಾಡ್ತಿದ್ರೆ ಕೇಳಿಸ್ಕೊಳ್ಳೋದು ತುಂಬಾ ಇಷ್ಟ. ಸೊ ಅದೇ ಥರ ನಿಮಗೂ ಕೂಡ ಇಷ್ಟ ಇರುತ್ತಲ್ವ, ಅದಕ್ಕೋಸ್ಕರನೇ ನಾನು ಈ ಕಂಟೆಂಟ್ನ ತೊಗೊಂಡು ಬಂದಿರೋದು. ಸೊ ನಿಮ್ಮ ಬೆಂಬಲ ಈ ಕಂಟೆಂಟ್ಗೆ, ನಾ ಕಂಡ ಪರಮಾತ್ಮಗೆ ಖಂಡಿತವಾಗ್ಲೂ ಬೇಕು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನಾನು ಇನ್ನಷ್ಟು ವೀಡಿಯೋಸ್ನ ನಾನು ನಿಮಗೋಸ್ಕರ ತೊಗೊಂಬರ್ತೀನಿ. ಇದು ಫಸ್ಟ್ ವೀಡಿಯೋ ಆಗಿರೋದ್ರಿಂದ ತಪ್ಪುಗಳು ಖಂಡಿತವಾಗ್ಲೂ ಆಗಿರುತ್ತೆ, ತಪ್ಪುಗಳನ್ನ ಕ್ಷಮಿಸಿ. ಆ್ಯಂಡ್ ನನಗೇನೇ ಸಜೆಷನ್ ಇದ್ದರೆ ಕೊಡ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, Chaithra sreenivas ಅಥವಾ ಚೈತ್ರ ಅಪ್ಪು ಅವರು ಅಲ್ಲಾದರೂ ಕೊಡ್ಬೋದು. ಮೆಸೇಜ್ ಮಾಡಿದ್ರೆ ನಾನು ಯಾವಾಗಲೂ ನಾನು ಮೆಸೇಜ್ ಅಕ್ಸೆಪ್ಟ್ ಮಾಡ್ತೀನಿ. ನೀವೇನೇ ಸಜೆಷನ್ ಕೊಟ್ಟರು ನಾನು ಒಪ್ಕೊಳ್ತೀನಿ. ಆ್ಯಂಡ್ youtube ಲ್ಲಿ ಕೂಡ ಕಮೆಂಟ್ ಬಾಕ್ಸ್ ಆನಲ್ಲೇ ಇರುತ್ತೆ, ಅಲ್ಲಿ ಕೂಡ ನಿಮ್ಮ ಸಜೆಷನ್ಸ್ನ ನನಗೆ ಕೊಡ್ಬೋದು. ಆ್ಯಂಡ್ ಯಾರ ಫ್ಯಾನ್ನ ನಾನು ಮೀಟ್ ಮಾಡಿ ಅವರೊಟ್ಟಿಗೆ ನಾನು ಮಾತಾಡಬೇಕು, ಅವ್ರ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿಸ್ಬೇಕು ಅಂತ ನೀವು ಅಂದ್ಕೊತಾರೆ, ಅವ್ರ ನೇಮ್ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಥವಾ ಮೆಸೇಜ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅವ್ರ ಜೊತೆ ಮಾತಾಡ್ತೀನಿ, ಅವ್ರ ಎಕ್ಸ್ಪೀರಿಯನ್ಸಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much.